ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ಒಂದು ಸ್ವಲ್ಪ ಬಿಸಿಲು ಬಿದ್ದಿದೆ. ಯಾಕಂದರೆ 2-3 ದಿನದಿಂದ ಬಿಸಿಲೇ ಇರಲಿಲ್ಲ. ನಾನು ಇದು ರಾತ್ರಿ ರಾಣಿ ಅಂತ ಹೇಳ್ತಾರೆ, ನಮ್ಮ ಪಕ್ಕದ ಮನೆಯಲ್ಲಿ ಇತ್ತು, ಅವ್ರ ಹತ್ರ ಇಸ್ಕೊಂಡು ಬಂದೆ. ಇದು ನೋಡಿ, ಹೂವು ಈ ಥರ ಆಗುತ್ತೆ. ನೈಟಲ್ಲಿ ಇದು ಹೂವು ಅರಳಿರುತ್ತಲ್ಲ, ಆವಾಗ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ ಇದರದ್ದು. ಹಾಗಾಗಿ ನಾನು ಅವ್ರ ಹತ್ರ ತೊಗೊಂಡು ಬಂದಿದ್ದೀನಿ. ಮೊದಲು ಕೂಡ ತಂದಿದ್ದೆ ನಾನು, ಎಲ್ಲ ಕಟಿಂಗ್ಸ್ ಬಂದಿತ್ತು, ಬಟ್ ಮಂಗ ಬಿಟ್ಟಿರಲಿಲ್ಲ. ಈ ಸರಿ ನಾನೇನು ಮಾಡಿದ್ದೀನಿ, ಈ ಒಂದು ಪಾಟಲ್ಲಿ ಹಾಕಿದ್ದೀನಿ. 2 ದಪ್ಪ ಕಡ್ಡಿ ಇದೆ, ಇದನ್ನು ಹಾಕಿದ್ದೀನಿ. ನೋಡಬೇಕು ಇದು ಹೇಗೆ ಬರುತ್ತೆ ಅಂತ. ಕಟ್ ಮಾಡಿ ಇದರಲ್ಲಿ ಒಂದು 4 ಕಟಿಂಗ್ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಮೋಡ ವಾತಾವರಣ ಇರೋದ್ರಿಂದ ಕಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಈ ಕಟಿಂಗ್ಸ್ ಏನಾದರೂ ಹಾಕಿದ್ರೆ ನೀವು ದಾಸವಾಳ ಗಿಡದಾಗಲಿ ಯಾವುದೇ ಗಿಡದಾಗಲಿ ನೀವು ಕಟಿಂಗ್ಸನ್ನು ಹಾಕೋಬಹುದು. ನಾನು ಇದರಲ್ಲೇ ಮತ್ತೆ ಬೇರೆ ಪಾಟಿಂಗ್ ಸಾಯಿಲ್ ಏನೂ ಮಾಡ್ಕೊಂಡಿಲ್ಲ, ಇದರಲ್ಲೇ ನಾನು ಕಡ್ಡಿನ ಇಟ್ಟಿದ್ದೀನಿ. ಇದರಲ್ಲೇ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇವತ್ತು ಒಂದು ಸ್ವಲ್ಪ ತರಕಾರಿ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಬದನೆಕಾಯಿ ಚಿಕ್ಕದಿದೆ, ಇಲ್ಲೊಂದು ಬದನೆಕಾಯಿಗಿದೆ ನೋಡಿ. ಇದನ್ನು ತೆಗಿತೀನಿ ನಾನಿವತ್ತು. ಇಲ್ಲೊಂದಿದೆ, ಅದನ್ನು ಕೂಡ ತೆಗಿತೀನಿ. ಹಾಗೆ ಇಲ್ಲೊಂದಿದೆ, ಇದೊಂದು ಮಂಗ ಬಿಟ್ಟಿತ್ತು, ಇದೊಂದು ತೆಗ್ದಿದ್ದೀನಿ ನೋಡಿ. ಇಲ್ಲೊಂದಿದೆ, ಇದನ್ನು ಕೂಡ ತೆಗಿತಾ ಇದ್ದೀನಿ. ಹಾಗೆ ಈ ಪಾಟಲ್ಲೂ ಕೂಡ ಆಗಿದೆ ನೋಡಿ. ಇದರಲ್ಲಿ ಹೂವಾಗಿದೆ. ಇನ್ನು ಮೆಣಸಿನ್ಕಾಯಲ್ಲಿ ಈಗ ಮೆಣಸಿನ್ಕಾಯಿ ಬರ್ತಾ ಇದೆ ನೋಡಿ, ಒಂದೊಂದೇ ಬರ್ತಾ ಇದೆ, ಹೂಗಳು ಆಗಿದೆ, ಮೊಗ್ಗು ಜಾಸ್ತಿ ಇದೆ ಇದರಲ್ಲೆಲ್ಲ. ಇನ್ನು ಮೆಣಸಿನ್ಕಾಯಿ ಆಗಿಲ್ಲ ಇದರಲ್ಲಿ. ಹಾಗೆ ಇದರಲ್ಲಿ ಆಯಿತು ಅಂದ್ಕೊತೀನಿ. ಒಂದು ಮಾತ್ರ ಇತ್ತು ಇದರಲ್ಲಿ ನೋಡಿ, ಇಲ್ಲೊಂದಿತ್ತು, ಅದನ್ನು ಮಂಗ ತೆಗ್ದಾಕಿ ಹೋಗಿದೆ. ಹಾಗೆ ಒಂದೆರಡು ಬೆಂಡೆಕಾಯಿ ಕೂಡ ಇದೆ, ಅದನ್ನು ಕೂಡ ತಕ್ಕೋತೀನಿ ನಾನು. ಇವೆಲ್ಲ ಸದ್ಯಕ್ಕೆ ಇಲ್ಲೇ ಇಡ್ತೀನಿ.
ನೋಡಿ, ಎರಡು ಬೆಂಡೆಕಾಯಿ. ಇನ್ನೂ ಇದೆಲ್ಲ ಚಿಕ್ಕದಿದೆ ಇದು. ಹಾಗೆ ಇವತ್ತು ಹೂವು ನೋಡಿ ಎಷ್ಟಾಗಿದ್ದಾವೆ ಅಂತ. ಹೂಗಳು ಜಾಸ್ತಿ ಇದ್ದಾವೆ ಈ ಸರಿ. ಇನ್ನು ಈಗ ಈ ಬಳ್ಳಿನ ತೆಗಿಯೋಣ ಅಂದ್ಕೊಂಡೆ, ಬಟ್ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ. ಒಂದೆರಡು ಕಾಯಿ ಬರೋ ತನಕ ಇರಲಿ ಅನ್ನೋಕ್ಕೋಸ್ಕರ ಬಿಟ್ಟೆ. ಬಟ್ ಏನು ಮಾಡಲಿ ಅಂತ ವಿಚಾರ ಮಾಡ್ತಾ ಇದ್ದೀನಿ. ಇದು ಹೆಸರುಕಾಯಿ ಬಳ್ಳಿ, ಇದು ಹಾಗೆ ಬಿಟ್ಟಿದ್ದೀನಿ. ಒಂದು 4 ಹೆಸರುಕಾಯಿ ಆದ ತಕ್ಷಣ ತಕ್ಕೋತೀನಿ ಅದನ್ನು ಕೂಡ. ಹಾಗೆ ಮೆಣಸಿನ್ಕಾಯಿ ನೋಡಿ ಚೆನ್ನಾಗಿ ಬಂದಿದೆ. ಇನ್ನೊಂದು ಚೂರು ದಪ್ಪ ಆಗುತ್ತೇನೋ ಅಂತ ನೋಡ್ತಾ ಇದ್ದೀನಿ. ನೋಡಿ, ಈ ಥರ ಇದ್ದು ಮೆಣಸಿನ್ಕಾಯಿ, ಮೇಲೆ ಇರುವಂತಹ ಮೆಣಸಿನ್ಕಾಯಿ ಏನಿದೆಯಲ್ಲ ಇದು ಖಾರ ಇರುತ್ತೆ ಅಂತ ಹೇಳ್ತಾರೆ, ನೋಡಬೇಕು. ನೋಡಿ, ಇಲ್ಲೊಂದು ಬದನೆಕಾಯಿ ಬಂದಿದೆ. ಇದನ್ನು ಕೂಡ ನಾನು ತಕ್ಕೊತೀನಿ ಬದನೆಕಾಯಿನ. ಬದನೆಕಾಯಿ ಗಿಡ ಒಂದು ಸಾರಿ ಹಾಕೊಂಡ್ಬಿಟ್ರೆ ಒಂದೆರಡು ವರ್ಷದ ತನಕ ನಿಶ್ಚಿಂತೆಯಾಗಿರ್ಬೋದು. ಮೆಣಸಿನ್ಕಾಯಿ ಗಿಡ ಆಯಿತು, ಬದನೆಕಾಯಿ ಗಿಡ, ಟೊಮೆಟೊ ಗಿಡ ಈ ಥರ ಹಾಕೋಬೇಕು. ಹಾಗೆ ಒಂದೆರಡು ಕಡ್ಡಿ ಕರಿಬೇವನ್ನು ಕೂಡ ನಾನು ತೆಗಿತೀನಿ. ಆದಷ್ಟು ಕೆಳಗಡೆ ಇರೋದನ್ನು ತಕ್ಕೋಬೇಕು, ಅಂದರೆ ಮೇಲೆ ಚೆನ್ನಾಗಿ ಚಿಗುರೊಡೆಯುತ್ತೆ ನೋಡಿ. ಹಾಗೆ ಪಿಂಕ್ ರೈನ್ ಲಿಲಿ ಕೂಡ ಹೂಗಳನ್ನ ಬಿಡ್ತಾ ಇದೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಮಳೆ ಆದಾಗ ಈ ರೀತಿಯಾಗಿ ಬಿಟ್ಟಿರುತ್ತೆ. ಕೆಲವೊಂದು ಸಾರಿ ಜಾಸ್ತಿ ಬಿಟ್ಟಿರುತ್ತೆ, ಕೆಲವೊಂದು ಸಾರಿ ಕಡಿಮೆ ಬಿಟ್ಟಿರುತ್ತೆ. ಹಾಗೆ ನೋಡಿ, ಇದೆಲ್ಲ ಕಟಿಂಗ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಇಲ್ಲಿ ವೈಟ್ ಕೂಡ ಬಿಟ್ಟಿದೆ. ಹಾಗೆ ನಕ್ಷತ್ರ ಮಲ್ಲಿಗೆ ನೋಡಿ, ತುಂಬ ಚೆನ್ನಾಗಿ ಹೂವಾಗುತ್ತೆ. ಪೂಜೆಗೆಲ್ಲ ಹೂವುಗಳು ತುಂಬ ಚೆನ್ನಾಗಿರುತ್ತೆ ಇದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.